ಬರೇ ಬಸವಣ್ಣವ್ರನ್ನಷ್ಟ ಗಮನ ಇಟ್ಕೊಬಾರ್ದು. ಬಿ ಪಿ ಇದ್ದವ್ರು ಅದಾರ, ಶುಗರ್ ಇದ್ದವ್ರು ಅದಾರ, ಅವರು ಪಾಪ ಹೆಚ್ಚು ಕಡಿಮೆಯಾಗಿ ನಾಳೆ ಬಸವಣ್ಣವ್ರ ಮೂರ್ತಿ ತೆಗೆದು ಇವರು ಮೂರ್ತಿಗಳು ಕುಂದರ್ಸೋದು ಅಂದ್ರೆ ಎಲ್ಲನೂ ಗಮನ ಇಟ್ಕೋಬೇಕು. ಪಾಪ ಎಷ್ಟೋ ಮಂದಿಗೆ ಮಂಡಿ ನೋವು ಅದಾವ, ಈಗ ಎದ್ದು ಹೊತ್ಕೊಂಡ ಹೋಗ್ಬೇಕು ಮನೆಗೆ. ಎಷ್ಟೋ ಮಂದಿ ಕರ್ಕೊಂಡು ಹೋಗೋದು ದೂರ ಉಳೀತು. ಒಂದ್ ಒಂದ್ ಮೂರ್ ನಾಲ್ಕು ನಿಮಿಷ ಕುಂತ್ ಬಿಡ್ರಿ, ಅಷ್ಟರೊಳಗೆ ಮುಗಿಸ್ಬಿಡ್ತೇನೆ ನಾನು. ಯಾಕಂದ್ರೆ ನೀವು ಆರಾಮ್ ಹೋಗಿ ಅಡ್ಡಾಡಿ ಬಂದಿರಿ, ಕೆಲವು ಮಂದಿ ಮಿರ್ಚಿ ಗಿರ್ಚಿ ತಿಂದು ಬಂದು ಕುಂತೀರಿ. ಮತ್ ನಮ್ದು ಇನ್ನೂ ಕೊಪ್ಪಳಕ್ಕೆ ಹೋದ್ಮೇಲೆ ಸ್ನಾನ ಪೂಜಾ ಪ್ರಸಾದ ಆಗ್ಬೇಕು. ಈ ಅತ್ಯಂತ ಮಹತ್ವಪೂರ್ಣ ಸಮಾರಂಭದಲ್ಲಿ ವೇದಿಕೆ ಮೇಲಿರುವ ಎಲ್ಲ ಹಿರಿಯರಿಗೂ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಹನ್ನೆರಡನೆಯ ಶತಮಾನ ಈ ನೆಲದ ಇತಿಹಾಸದಲ್ಲಿ ಒಂದು ಅಭೂತಪೂರ್ವ ಕ್ಷಣ. ಕ್ರಿಸ್ತ ಶಕ ಹನ್ನೆರಡು ನೂರ ಹದಿನೈದರಲ್ಲಿ ಬ್ರಿಟಿಷ್ ಮ್ಯಾಗ್ನಾ ಕಾರ್ಟಾ ಅಂತ ಬಂತು. ಬ್ರಿಟಿಷ್ ಮ್ಯಾಗ್ನಾ ಕಾರ್ಟಾ ಅಂದ್ರೆ ಬ್ರಿಟಿಷ್ ಸಂವಿಧಾನಕ್ಕೆ ಸಂವಿಧಾನಗಳ ತಾಯಿ ಅಂತ ಕರೀತಾರೆ. ಬ್ರಿಟಿಷ್ ಮ್ಯಾಗ್ನಾ ಕಾರ್ಟಾ ಅಂದ್ರೆ ಅಲ್ಲಿ ಅರಸೊತ್ತಿಗೆ ಇತ್ತು. ಅಲ್ಲಿ ಪ್ರಜಾಪ್ರಭುತ್ವ, ವ್ಯಕ್ತಿಗಳ ಹಕ್ಕುಗಳ ಬಗ್ಗೆ ಮೊಟ್ಟ ಮೊದಲು ಚರ್ಚೆ ಆಯಿತು. ಅದಕ್ಕೆ ಬ್ರಿಟಿಷ್ ಮ್ಯಾಗ್ನಾ ಕಾರ್ಟಾ ಅಂತಾರೆ. ಅದು ಹನ್ನೆರಡು ನೂರ ಹದಿನೈದರಲ್ಲಿ ಬಂತು. ಆಶ್ಚರ್ಯ ಅಂದ್ರೆ ಅದಕ್ಕಿಂತ ಒಂದು ಶತಮಾನಗಳ ಮುಂಚೆ ಭಾರತದಲ್ಲಿ, ವಿಶೇಷವಾಗಿ ಕನ್ನಡದ ಮಣ್ಣಲ್ಲಿ ಬಸವಣ್ಣನವರ ನೇತೃತ್ವದಲ್ಲಿ the first religious parliament of this world, ಜಗತ್ತಿನ ಮೊಟ್ಟ ಮೊದಲ ಸಂವಿಧಾನ ರಚನೆಯಾಯಿತು. ಎಂತೆಂಥವರಲ್ಲೆಲ್ಲ ಬಂದರು. ಇವತ್ತು ನಾವು ಇಂಟರ್ನೆಟ್ಟು, ಫೇಸ್ಬುಕ್ಕು, ಗೂಗಲ್ಲು ಇನ್ನೊಂದು ಹೇಳ್ತೀವಿ. ಯಾವುದೇ ಮಾಧ್ಯಮಗಳು ಇಲ್ಲದ ಕಾಲದಲ್ಲಿ ಬಸವಣ್ಣ ಅಫ್ಘಾನಿಸ್ತಾನಕ್ಕೆ ಮುಟ್ಟಿದ್ದ. ಅಫ್ಘಾನಿಸ್ತಾನದಿಂದ ಮರುಳಶಂಕರ ದೇವರು ಕಲ್ಯಾಣಕ್ಕೆ ಬಂದರು. ಕಾಶ್ಮೀರದ ಮಹಾದೇವ ಭೂಪಾಲ ಕಲ್ಯಾಣಕ್ಕೆ ಬಂದಿದ್ದ. ಗುಜರಾತದ ಆದಯ್ಯ ಬಂದಿದ್ದ. ಕಾಶಿಯ ಶಿವಲಿಂಗದ ಮಂಚಣ್ಣ ಬಂದಿದ್ದ.
ಒಬ್ರೇ ಇಬ್ರೇ ಹೆಸರು ಹೇಳುವುದೇನು, ಕಲ್ಯಾಣ ಅಂದ್ರೆ ಕಲ್ಯಾಣ ಅಷ್ಟೆ. ಬಸವಣ್ಣನವರ ದೃಷ್ಟಿಯಲ್ಲಿ ಕಲ್ಯಾಣ ಅನ್ನೋದು it was not a village, it was a vision, it was a mission for him. ಕಲ್ಯಾಣ ಅನ್ನೋದು ಒಂದು ದೂರದೃಷ್ಟಿತ್ವ ಆಗಿತ್ತು ಅವರ ದೃಷ್ಟಿ. ನಮ್ಮ ಕಲ್ಯಾಣಕ್ಕೂ ಅವರ ಕಲ್ಯಾಣಕ್ಕೂ ಬಹಳ ವ್ಯತ್ಯಾಸ ಇದೆ. ಬಸವಣ್ಣನ ದೃಷ್ಟಿಯಲ್ಲಿ ಕಲ್ಯಾಣ ಅಂದ್ರೆ ಅದು ಆತ್ಮ ಕಲ್ಯಾಣ, ಸಮಾಜ ಕಲ್ಯಾಣ, ವಿಶ್ವ ಕಲ್ಯಾಣ. ನಮ್ಮ ದೃಷ್ಟಿಯಲ್ಲಿ ಕಲ್ಯಾಣ ಅಂದ್ರೆ ಏನು ಅಂದ್ರೆ, ನೀವು ಮಠಕ್ಕೆ ಬರ್ತಾರೆ, ಮಠಕ್ಕೆ ಬಂದು ಗುರುಗಳ ಹತ್ರ ನಮಸ್ಕಾರ ಮಾಡಿ ಅವ್ರು ಹೇಳೋದು ಏನಂದ್ರೆ, ಯಪ್ಪ ಮಗನಿಗೆ ಕಲ್ಯಾಣ ಆಗ್ಬೇಕು, ಕಲ್ಯಾಣ ಅಂದ್ರೆ ಮದುವೆ ಆಗ್ಬೇಕಂತ ಅಷ್ಟ ನಮ್ಮ ದೃಷ್ಟಿ. ಯಪ್ಪ ನಮ್ಮ ಮಗನಿಗೆ ಕಲ್ಯಾಣ ಆಗ್ಬೇಕು, ಮ ಕಲ್ಯಾಣ ಆಗ್ಬೇಕು ಅಂದ್ರೆ ಮದುವೆ ಆಗ್ಬೇಕಂತ ನಮ್ಮ ದೃಷ್ಟಿಯಲ್ಲಿ. ಯಾರೋ ಒಬ್ಬ ಹೆಣ್ಮಗಳು ಬಂದು ಹೇಳದಂತ ಗುರುಗಳಿಗೆ, ಯಪ್ಪ ಮಗನಿಗೆ ಆಶೀರ್ವಾದ ಮಾಡು, ಏನ್ ಆಶೀರ್ವಾದ ಮಾಡ್ಲಿ ಅಂತ ಕೇಳಿದ್ರು ಅವ್ರ ಗುರುಗಳು. ಅವಾಗ ಆ ಎಮ್ಮ ಹೇಳ್, ಏನಿಲ್ಲ, ಮಗನಿಗೆ ಮದುವೆ ಆಗಿ ಸುಖವಾಗಿರುವಂಗ ಆಶೀರ್ವಾದ ಮಾಡು. ಅವ್ರ ಗುರುಗಳಂದ್ರೆ ಇದು ಸಾಧ್ಯ ಇಲ್ಲ, ಮದುವೆ ಆಗಿ ಸುಖವಾಗಿರುವಂಗ ಎರಡು ಕೂಡಿ ಮಾಡಕ್ ಆಗೋದಿಲ್ಲ. ಮದುವೆ ಆಗ್ಲಂತರ ಒಂದು ಮಾಡ್ತೀನಿ, ಇಲ್ಲ ಸುಖವಾಗಿರ್ಲಿ ಅಂತರ ಒಂದು ಮಾಡ್ತೀನಿ, ಎರಡು ಕೂಡಿ ಮಾಡಂದ್ರೆ ಆಗೋದಿಲ್ಲ, ಅದು ಆಗಕ್ಕೂ ಸಾಧ್ಯ ಇಲ್ಲ. ಅದು ನೀವು ಇದು ಶಬ್ದ ಕೇಳಿರಿ, ಈ ಮದುವೆ ಐತಲ್ಲ, ಮದುವೆಗೆ ಇಂಗ್ಲಿಷ್ನಾಗ ಏನಂತ ವೆಡ್ಡಿಂಗ್ ಅಂತ. ಇನ್ನೊಂದು ಶಬ್ದ ಐತಿ ಕೇಳಿರಿಲ್ಲ, ವೆಲ್ಡಿಂಗ್ ಅಂತ ಒಂದೈತಿ. ಈ ವೆಡ್ಡಿಂಗಿಗೂ ವೆಲ್ಡಿಂಗಿಗೂ ಏನ್ ವ್ಯತ್ಯಾಸ ಅಂದ್ರ, ಈ ವೆಲ್ಡಿಂಗಿನಾಗ ಮೊದಲು ಕಿಡಿ ಹಾರ್ತೈತಿ, ಆಮೇಲೆ ಕೂಡ್ತಾವ. ಈ ವೆಡ್ಡಿಂಗಿನಾಗ ಮೊದಲು ಕೂಡ್ತಾವ, ಆಮೇಲೆ ಕಿಡಿ ಹಾರಕ್ ಶುರು ಆಗ್ತೈತಿ. ಯಾವ ಕೂಡ್ಯಾವ ಏನ್ ಮದುವೆ ಆಗಿ ಹೊಸ್ದಾಗಿರೋದು ಚಲೋ ಇರ್ತೈತಿ. ಆಮೇಲೆ ಹೆಣ್ಮಗಳು ತವ್ರ ಮನೆಗೆ ಹೋಗಿದ್ಲಂತ, ಹೋಗಿ ಅಲ್ಲಿಂದ ಬೈಯಕ್ ಶುರು ಮಾಡೋದು ಗಂಡ. ಅವಾಗ ಯಜಮಾನ್ ಅಂದವ, ಅಲ್ಲ ಅಲ್ಲಿ ಹೋಗಿ ಎಲ್ಲ ಸುಮ್ಮನರೇ ಇರಬಾರ್ದ, ಈಗ ಯಾಕೆ ಬೈಯಾಕತ್ತಿ ನೀನ್, ಇಲ್ಲರೇ ಬಿಟ್ಟು ಬಿಡು ಅಂತ. ಅಲ್ಲಿ ನಿಮ್ ಮನೆಗೆ ಹೋದ್ರೂ ಬೈಯಾಕತ್ತಿ ಅಲ್ಲ ನನಗ, ಇಲ್ಲಂತೂ ಬೈತಿದ್ದಿ ಪ್ರಶ್ನೆ ಇಲ್ಲ, ನಿಮ್ ಮನೆಗೆ ತವ್ರ ಮನ್ಯಾಗದಿ ಅಲ್ಲಿಂದರ ಬೈಯೋದ್ ಬಿಡ್ಬೇಕಲ್ಲ ನನಗೆ. ಅವಾಗ ಅವ್ರಂದ, ಇದು ವರ್ಕ್ ಫ್ರಮ್ ಹೋಮ್ ಐತ್ರಿ ಇದು ಅಂದ್ರಂತ. ಅಂದ್ರೆ ನಮ್ಮ ದೃಷ್ಟಿಯಲ್ಲಿ ಮದುವೆ ಕಲ್ಯಾಣ ಅಂದ್ರೆ ಮದುವೆ ಅಷ್ಟೇ. ಆದ್ರೆ ಬಸವಣ್ಣನ ದೃಷ್ಟಿಯಲ್ಲಿ ಕಲ್ಯಾಣ ಅನ್ನುವ ಕಲ್ಪನೆ ಬಹಳ ದೊಡ್ಡದಿತ್ತು. ನಾವು ಒಂದೇ ಒಂದು ಸಣ್ಣ ಘಟನೆಯನ್ನ ನಿಮಗೆ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಾನು ಬಹಳಷ್ಟು ಸಮಯ ನಿಮಗೆ ತೆಗೆದುಕೊಳ್ಳೋದಿಲ್ಲ. ಒಂದು ಘಟನೆ ನಡೀತು. ಸಂಬೋಳಿ ನಾಗಣ್ಣ ಅಂತ ಒಂದು ಹುಡುಗ. ಆಗಿನ ಕಾಲದಲ್ಲಿ ಏನಿತ್ತು ಅಂದ್ರೆ, ಅಸ್ಪೃಶ್ಯರ ಹುಡುಗ ಊರಾಗ ಬರಬಾರ್ದು, ಬರಬೇಕಾದ್ರೂ ಹಿಂದೆ ಕಸಬರಿಗೆ ಕಟ್ಕೊಂಡ್ ಬರ್ಬೇಕು, ಊರಿನ ಬಾವಿಗಳನ್ನು ಮುಟ್ಟಬಾರದು, ನೀರನ್ನು ಮುಟ್ಟಬಾರದು. ಒಂದು ಸಂಬೋಳಿ ನಾಗಣ್ಣ ಅನ್ನುವಂಥ ಅಸ್ಪೃಶ್ಯರ ಹುಡುಗ ಊರಾಗ ಬಂತು, ನೀರು ಮುಟ್ಟಿತು. ಊರಿನ ಜನ ಅವನಿಗೆ ಹೊಡೆದ್ರು. ಯಾಕೆ ಹೊಡೆದ್ರು ಅಂದ್ರೆ, ನೀರು ಮುಟ್ಟೈತಿ, ಊರಾಗ ಬಂದೈತಿ ಹುಡುಗ ಅಂತ. ಯುವಕ ಸಂಬೋಳಿ ನಾಗಣ್ಣ.
ಅವನಿಗೆ ಹೆಂಗ್ ಹೊಡೆದ್ರು ಅಂದ್ರ ಕಲ್ಲು ತಗೊಂಡು ಬಡಗಿ ತಗೊಂಡು ದೂರ ಹೊಡೆದು ಹೊಡೆದ ಮೇಲೆ ಆ ಹುಡುಗ ಎಲ್ಲೋ ರಸ್ತೆಯಲ್ಲಿ ಬಿದ್ದಿತ್ತು. ಕಣ್ಣು ಇಷ್ಟು ಬಾತಿತ್ತು, ಮುಖ ಬಾತಿತ್ತು, ಕಣ್ಣು ಬಾತಿದ್ದು, ಎಲ್ಲೋ ದೂರ ನೆರಳುತ್ತಾ ಬಿದ್ದಿತ್ತು ಹುಡುಗ. ಆ ದಾರಿ ಹಿಡ್ಕೊಂಡು ಹೋಗಿ ಒಬ್ಬ ವ್ಯಕ್ತಿ ಆ ಹುಡುಗನನ್ನ ಪ್ರೀತಿಯಿಂದ ಎಬ್ಬಿಸ್, ಮುಖ ಬಾತೈತಿ, ಹೊಡೆದಿದ್ದ ಕಣ್ಣು ಬಾತೈತಿ, ಕಣ್ಣು ಕಾಣ್ತಿರ್ಲಿಲ್ಲ. ಯಾರೋ ಒಬ್ಬ ವ್ಯಕ್ತಿ ಎತ್ತದ ತಕ್ಷಣನೇ ಆ ಹುಡುಗ ಸಂಬೋಳಿ ನಾಗಣ್ಣ ಅಂತಾನೆ, ಶಿವ ಶಿವ ಬಸವಣ್ಣ ಬಸವ ತಂದೆ ಅಂದ. ಎತ್ತದವರು ಬಸವಣ್ಣವರಿದ್ರು. ಬಸವಣ್ಣ ಸಂಬೋಳಿ ನಾಗಣ್ಣನಿಗೆ ಕೇಳ್ತಾನಲ್ಲ, ಈ ಜನ ನಿನಗೆ ಹಿಂಗ್ ಹೊಡೆದಾರ, ಮುಖ ಬಾತೈತಿ, ಕಣ್ಣು ಬಾತೈತಿ, ಕಾಣುವಲ್ದು, ನಾನಾ ನಿನಗ ಮ್ಯಾಲ ಎತ್ತೀನಿ ಅಂತ ನಿನಗೆ ಹೆಂಗ್ ಗೊತ್ತಾತಪ್ಪ ನಾಗಣ್ಣ? ಅವಾಗ ನಾಗಣ್ಣ ಅಂತಾನೆಪ್ಪ, ಕಲ್ಯಾಣ ಪಟ್ಟಣದೊಳಗೆ ಬಿದ್ದವರನ್ನೆತ್ತಬೇಕಾದ್ರೆ ಬಸವಣ್ಣನ ಬಿಟ್ಟರೆ ಮತ್ತ್ಯಾರು ಬರ್ತಾರ? ಇದು ಸಂಬೋಳಿ, ಇದು ಬಸವಣ್ಣ. ಬಸವಣ್ಣ ಅಂದ್ರೆ ಒಂದು ಒಬ್ಬ ವ್ಯಕ್ತಿ ಅಲ್ಲ, ಯಾರು ಬೀಳ್ತಾರ ಬಿದ್ದವರ ಕೆಡವವರಲ್ಲ ನಾ ಹೇಳೋದು, ಬಿದ್ದವರನ್ನೆತ್ತುವವರು ಬಸವಣ್ಣ ಆಗ್ತಾರೆ. ಹಸಿದವರಿಗೆ ಅನ್ನ ಕೊಡುವವನು ಬಸವಣ್ಣ ಆಗ್ತಾರೆ. ದುಃಖಿಗಳ ಕಣ್ಣೀರನ್ನು ಒರೆಸಿ ಪ್ರೀತಿಯ ಮಾತುಗಳನ್ನು ಹೇಳುವವರು ಬಸವಣ್ಣ ಆಗ್ತಾರೆ. ಬಸವಣ್ಣ ಅನ್ನೋದು ಒಂದು ವ್ಯಕ್ತಿ ಅಲ್ಲ, ಬಸವಣ್ಣ ಅನ್ನೋದು ಒಂದು ಪ್ರಜ್ಞೆ. It is a pure consciousness. Basavanna ಅನ್ನೋದು ಒಂದು ಮಹಾಪ್ರಜ್ಞೆ ಅಷ್ಟೆ. ಬಸವಣ್ಣ ಎಲ್ಲೋ ಹನ್ನೆರಡನೆಯ ಶತಮಾನದಲ್ಲಿ ಹುಟ್ಟಿದ್ರು ಈಗಿಲ್ಲ ಅಂತಲ್ಲ. ಎಲ್ಲಿ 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 ಯಾವ ಯಾವ ಹೃದಯಗಳಲ್ಲಿ ಪ್ರೇಮ ಇದೆ ಅಲ್ಲಿ ಬಸವಣ್ಣನ ಜನನ ಆಗ್ತದೆ. ಯಾವ ಯಾವ ಹೃದಯದಲ್ಲಿ ಪ್ರೇಮ ಇದೆ ಅಲ್ಲಿ ಬಸವಣ್ಣನ ಜನ್ಮ ಆಗ್ತದೆ. ಯಾವ ನಾಲಿಗೆಯ ಮೇಲೆ ವಚನಗಳ ನುಡಿ ಬರ್ತದೆ ಆ ನಾಲಿಗೆಯ ಮೇಲೆ ಬಸವಣ್ಣನ ಜನ್ಮ ಆಗ್ತದೆ. ಯಾವ ಕೈಗಳು ಪವಿತ್ರ ಕಾರ್ಯಗಳನ್ನು ಮಾಡ್ತವೆ ಆ ಕಾರ್ಯದ ಕೈಗಳಲ್ಲಿ ಕಾಯಕದ ರೂಪದಲ್ಲಿ ಬಸವಣ್ಣನ ಜನ್ಮ ಆಗ್ತದೆ. ಬಸವಣ್ಣ ಎಲ್ಲಾ ಕಡೆಯೂ ಎಂದಿಗೂ ಇದ್ದಾನೆ ಅಷ್ಟೆ. ಅದಕ್ಕೆ ಬಸವಣ್ಣನ ಬಗ್ಗೆ ಹೇಳುವುದೇನಿದೆ, ಸಣ್ಣ ಸಣ್ಣವ್ರನ್ನ ಕರೆದು ದೊಡ್ಡವರನ್ನ ಮಾಡುದು. ಏನವ್ರನ್ನ ಅವರು ಇವರು ಅಂತ ಭೇದ ಭಾವ ಇರ್ಲಿಲ್ಲ. ಸುಮ್ಮನೆ ಒಬ್ಬ ದನ ಕಾಯ್ತಿದ್ದ ಹುಡುಗ, ದನ ಕಾಯೋ ಹುಡುಗ ಕರೆದ, ಅವನ ಹೆಸರು ತುರುಗಾಹಿ ರಾಮಣ್ಣ. ಬಸವಣ್ಣನ ಎದೆ.